ನಿಗಮ ಮಂಡಳಿ ಅಧ್ಯಕ್ಷರ ಪಟ್ಟಿಗೆ ಅನುಮೋದನೆ ಸಿಕ್ಕಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ನಿಂದ ಪಟ್ಟಿಗೆ ಅನುಮೋದನೆ ಸಿಕ್ಕಿದೆ. ಇವತ್ತು ಅಥವಾ ನಾಳೆ ಅಧಿಕೃತ ಆದೇಶ ಹೊರಬೀಳುವಂತ ಸಾಧ್ಯತೆ ಇದೆ. ಮೂವತ್ತೊಂಬತ್ತು ನಿಗಮಗಳ ಅಧ್ಯಕ್ಷರ ಪಟ್ಟಿ ಬಿಡುಗಡೆಗೆ ಬಾಕಿ ಇದೆ. ನಿರ್ದೇಶಕರ ನೇಮಕಾತಿ ಬಹುತೇಕ ಅಂತಿಮ ಆಗಿದೆ ಎನ್ನುವಂಥದ್ದು ಈಗ ಸಿಗ್ತಾ ಇರುವಂತ ಮಾಹಿತಿ. ಕೆಲವೇ ದಿನಗಳಲ್ಲಿ ನಿರ್ದೇಶಕರ ಪಟ್ಟಿ ಬಿಡುಗಡೆಯಾಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗೇನೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು, ಈ ನಿಗಮ ಮಂಡಳಿ ಪಟ್ಟಿಗೆ ಯಾವಾಗ ಅನುಮೋದನೆ ಸಿಗತ್ತೆ, ಅದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಯಾವಾಗ ಒಪ್ಪಿಗೆಯನ್ನು ಸೂಚಿಸ್ತಾರೆ ಎನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಇವತ್ತು ಅಥವಾ ನಾಳೆ ಅಧಿಕೃತ ಆದೇಶ ಬರುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಮೂವತ್ತೊಂಬತ್ತು ನಿಗಮಗಳು, ಒಂದಲ್ಲ ಎರಡಲ್ಲ, ಮೂವತ್ತೊಂಬತ್ತು ನಿಗಮಗಳ ಅಧ್ಯಕ್ಷರ ಪಟ್ಟಿ ಬಿಡುಗಡೆಗೆ ಬಾಕಿ ಇದೆ. ನಿರ್ದೇಶಕರ ನೇಮಕಾತಿ ಬಹುತೇಕ ಅಂತಿಮ ಆಗಿದೆ. ಕೆಲವೇ ದಿನಗಳಲ್ಲಿ ನಿರ್ದೇಶಕರ ಪಟ್ಟಿ ಬಿಡುಗಡೆಯಾಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗಾದ್ರೆ ಪಟ್ಟಿಯಲ್ಲಿ ಯಾರದ್ದೆಲ್ಲ ಹೆಸರಿದೆ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಶ್ರೀ ಪಿ ರಘು, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಆಯೋಗ, ಇದಕ್ಕೆ ರಘು ಅವರ ಹೆಸರನ್ನ ಅನುಮೋದನೆ ಮಾಡಲಾಗಿದೆ ಎನ್ನುವಂತ ಮಾಹಿತಿ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜಪ್ಪ, ನಿಗಮ ಮಂಡಳಿ ಅಧ್ಯಕ್ಷರ ಪಟ್ಟಿಗೆ ಅನುಮೋದನೆ ಸಿಕ್ಕಿದೆ ಎನ್ನುವಂತ ಮಾಹಿತಿ, ಯಾವಾಗ ಬಿಡುಗಡೆ ಆಗಬಹುದು ಪಟ್ಟಿ, ಯಾರದೆಲ್ಲ ಹೆಸರು ಇರಬಹುದು ಅದರಲ್ಲಿ?
ಸಂಪತ್, ಕಳೆದ ಎರಡು ವರ್ ಎರಡು ವರ್ಷದ ನಿರಂತರವಾಗಿ ಈ ಒಂದು ಏನು ಗಜ ಪ್ರಸವ ಅಂತ ಹೇಳೋದು ತಪ್ಪಾಗೋದಿಲ್ಲ. ಸುಮಾರು ತೊಂಬತ್ತೆರಡು ನಿಗಮ ಮಂಡಳಿಯಲ್ಲಿ ಸುಮಾರು ಮೂವತ್ತ ಎಂಟು ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರ ನೇಮಕಾತಿಯನ್ನು ಮಾಡಿರಲ್ಲ ಕಳೆದ ಎರಡು ವರ್ಷಗಳಿಂದ. ಅಂತಿಮವಾಗಿ ಎರಡು ವರ್ಷದ ಬಳಿಕ ಈ ಒಂದು ನಿಗಮ ಮಂಡಳಿ ಅಧ್ಯಕ್ಷರ ಪಟ್ಟಿಯನ್ನು ಫೈನಲ್ ಮಾಡಲಾಗಿದೆ. ಅದರಲ್ಲಿ ಮೂವತ್ತೊಂಬತ್ತು ನಿಗಮ ಮಂಡಳಿ ಅಧ್ಯಕ್ಷರ ಲಿಸ್ಟ್ ಅನ್ನ ಈಗ ಅಂತಿಮಗೊಳಿಸಿ ಪಕ್ಷದ ಹೈಕಮಾಂಡ್ ಅದಕ್ಕೆ ಅನುಮೋದನೆ ಕೊಟ್ಟಿದೆ. ಇನ್ನೂ ಸಹ ಈ ಒಂದು ಪಟ್ಟಿಗೆ ಅಧಿಕೃತವಾಗಿ ರಾಜ್ಯ ಸರ್ಕಾರ ಆದೇಶನ ಹೊರಡಿಸಿ, ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿ ಆಯಾಯ ನಿಗಮ ಮಂಡಳಿ ಅಧ್ಯಕ್ಷಗಳನ್ನ ಆಯ್ಕೆ ಮಾಡಿ ಅದನ್ನ ನೋಟಿಫಿಕೇಶನ್ ಹೊರಡಿಸ್ಬೇಕಾಗತ್ತೆ. ಆ ಪ್ರಕ್ರಿಯೆ ಈಗ ಬಾಕಿ ಇದೆ. ಹಾಗಾಗಿ ಈಗಾಗಲೇ ತುಂಬಾ ದಿನಗಳ ನೆನೆಗುದಿ ಬಿದ್ದಿದಂತ ಈ ಒಂದು ಪಟ್ಟಿಯನ್ನ ರಾಜ್ಯ ಸರ್ಕಾರ ಅನುಮತಿ ಕೊಡುತ್ತೆ. ಅನುಮೋದನೆ ಕೊಡುವ ಮೂಲಕ ಏನು ಕಾರ್ಯಕರ್ತರು ಮತ್ತು ಪಕ್ಷದ ಬೆಂಬಲಿಗರು ಏನಿದ್ರು ಹಲವಾರು ದಿನಗಳಿಂದ ಇದ್ದಂತ ಡಿಮ್ಯಾಂಡ್ಗೆ ರಾಜ್ಯ ಸರ್ಕಾರ ಮತ್ತು ಪಕ್ಷ ಸಮ್ಮತಿಯನ್ನ ಸೂಚಿಸಿದೆ. ಅದರಲ್ಲಿ ಏನು ಬಹುತೇಕ ಹಿಂದೆ ಏನು ಎರಡು ಪಟ್ಟಿಗಳನ್ನ ಎರಡು ಮೂರು ಪಟ್ಟಿಗಳನ್ನ ಪರಿಷ್ಕರಣೆ ಮಾಡಲಾಗಿತ್ತು. ಮೊದಲನೇ ಹಂತದ ಪಟ್ಟಿಯನ್ನ ಆ ಗೃಹ ಸಚಿವ ಪರಮೇಶ್ವರ್ ಅವರು ಅವರ ಒಂದು ನೇತೃತ್ವ ಒಂದು ಕಮಿಟಿಯನ್ನ ಕಾನ್ಸೆಪ್ಟ್ ಮಾಡಿದ್ರು. ಆ ಕಮಿಟಿಯಿಂದ ರಾಜ್ಯ ಸರ್ಕಾರಕ್ಕೆ ಅಥವಾ ಏನು ಪಕ್ಷದ ವರಿಷ್ಠರಿಗೆ ಒಟ್ಟಾರೆ ಅಷ್ಟು ಜನರ ಸುಮಾರು ಏಳ್ನೂರಕ್ಕೂ ಹೆಚ್ಚು ಜನ ಏನು ಆಕಾಂಕ್ಷಿತರ ಪಟ್ಟಿಯನ್ನ ಪಟ್ಟಿಯನ್ನ ತಯಾರು ಮಾಡಲಾಗಿತ್ತು. ಅದಾದ ನಂತರ ಆ ಪಟ್ಟಿಯನ್ನ ಫಿಲ್ಟರ್ ಮಾಡಲಾಗಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು D C M D K Shivakumar ಅವರು ಪಟ್ಟಿಯನ್ನು ಪ್ರತ್ಯೇಕವಾಗಿ ಅವ್ರು ಫಿಲ್ಟರ್ ಮಾಡಿ ವರಿಷ್ಠರಿಗೆ ಸಲ್ಲಿಕೆಯನ್ನು ಮಾಡಿದ್ರು. ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅಂತಿಮವಾಗಿ ಅಲ್ಲೂ ಸಹ ಅದು ಫೈನಲ್ ಆಗಿರಲಿಲ್ಲ. ಸುರ್ಜೇವಾಲ ಅವ್ರಿಗೆ ಪಟ್ಟಿ ಪಟ್ಟಿ ರವಾನೆ ಆಯ್ತು. ನಂತರ ಕೆ ಸಿ ವೇಣುಗೋಪಾಲ್ಗಾಯ್ತು. ಮೊನ್ನೆ ಏನು ಸುರ್ಜೇವಾಲ ಅವರು ಬೆಂಗಳೂರಿಗೆ ಬಂದಿದ್ರು. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿ ಕೆಲವು ಹೆಸರುಗಳನ್ನ ಕೈ ಬಿಟ್ಟು ಮತ್ತೆ ಕೆಲವು ಹೆಸರುಗಳನ್ನ ಸೇರ್ಪಡೆ ಮಾಡುವ ಮೂಲಕ ಒಟ್ಟಾರೆಯಾಗಿ ಮೂವತ್ತ ಎಂಟು ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಾತಿಯನ್ನ ಅನುಮೋದನೆಯನ್ನ ಕೆ ಸಿ ವೇಣುಗೋಪಾಲ್ ಮಾಡಿದ್ದಾರೆ. ಕೆ ಸಿ ವೇಣುಗೋಪಾಲ್ ಅನುಮೋದನೆ ಮಾಡಿದ ನಂತರ ಮುಖ್ಯಮಂತ್ರಿಗಳ ಅನುಮೋದನೆಯೊಂದಿಗೆ ಅದು ನಾಳೆ ಅಧಿಕೃತವಾಗಿ ಆದೇಶ ಪ್ರಕಟ ಮಾಡುವ ಸಾಧ್ಯತೆ ಇದೆ. ಸಂಬಂಧಪಟ್ಟಂತ ಇಲಾಖೆಗಳಲ್ಲಿ ಈ ಒಂದು ಅಧ್ಯಕ್ಷರ ನೇಮಕಾತಿಯನ್ನ ಮಾಡ್ತಾರೆ. ಇನ್ನು ಉಳಿದಂತೆ ಒಟ್ಟು ಏಳ್ನೂರು ನಿರ್ದೇಶಕರ ನೇಮಕಾತಿಯನ್ನು ಸಹ ಬಾಕಿ ಉಳಿಸಿಕೊಳ್ಳಲಾಗಿದೆ. ಅದನ್ನು ಸಹ ಒಂದೆರಡು ದಿನಗಳಲ್ಲಿ ಅಂತಿಮ ಪಟ್ಟಿಯನ್ನು ಪ್ರಕಟ ಮಾಡುವಂತ ಒಂದು ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಎರಡು ವರ್ಷ ಅಧಿಕಾರ ಕಳೆದ ನಂತರ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮುಖಂಡರುಗಳಿಗೆ ನಿಗಮ ಮಂಡಳಿ ಅಧ್ಯಕ್ಷ ಭಾಗ್ಯ ಅಧ್ಯಕ್ಷ ಸ್ಥಾನವನ್ನ ದಯಪಾಲಿಸುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಅದರ ದುರಂತ ಅಂತಂದ್ರೆ ಈಗ ಯಾರೆಲ್ಲ ನೇಮಕಾತಿ ಆಗ್ತಾ ಇದ್ದಾರೆ ಅವ್ರಿಗೆಲ್ಲ ಕೇವಲ ಒಂದು ಗೂಟದ ಕಾರು, ಒಂದು ಕಚೇರಿ ಸಿಗುತ್ತೆ ಹೊರತು ಮತ್ತು ಅವ್ರ ಅವ್ರಿಗೆ ವೇತನ ಕೊಡ್ಲಿಕ್ಕೂ ಸಹ ನಿಗಮ ಮಂಡಳಿಗಳಲ್ಲಿ ಅನುದಾನ ಇಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಕಳೆದ ಎರಡು ವರ್ಷಗಳಿಂದ ಈ ಒಂದು ಮೂವತ್ತೆಂಟು ನಿಗಮ ಮಂಡಳಿಗಳ ಅಧ್ಯಕ್ಷರನ್ನ, ಅದೇ ರೀತಿ ಏಳ್ನೂರಕ್ಕೆ ಹೆಚ್ಚು ನಿರ್ದೇಶಕರನ್ನ ನೇಮಕಾತಿಯನ್ನು ಮಾಡಲು ತಡೆ ಹಿಡಿಯಲಾಗಿತ್ತು. ಹೀಗಾಗಿ ಈಗ ರಾಜ್ಯ ಸರ್ಕಾರ ಅವರ ನೇಮಕಾತಿಯನ್ನು ಮಾಡೋ ಮೂಲಕ ರಾಜ್ಯ ಸರ್ಕಾರಕ್ಕೆ ಹೆಚ್ಚುವರಿಗೆ ಸುಮಾರು ಐದುನೂರರಿಂದ ಎಂಟುನೂರು ಕೋಟಿ ರೂಪಾಯಿ ಹೊರೆ ಆಗುತ್ತೆ ಅಂತ ಮಾಹಿತಿ ಲಭ್ಯವಾಗ್ತಿದೆ. ಆ ಒಂದು ಅನುದಾನವನ್ನು ರಾಜ್ಯ ಸರ್ಕಾರ ಹೇಗೆ ನಿಭಾಯಿಸುತ್ತೆ? ಮುಖ್ಯಮಂತ್ರಿಗಳು ಆ ಒಂದು ವಿವಿಧ ನಿಗಮ ಮಂಡಳಿಗಳು ಇದುವರೆಗೆ ಕೇವಲ ಹಣಕಾಸು ವ್ಯವಸ್ಥೆ, ಆಡಳಿತಾತ್ಮಕ ಖರ್ಚು ವೆಚ್ಚಗಳಿಗೆ ಮಾತ್ರವನ್ನ ಅನುದಾನವನ್ನ ಕೊಟ್ಟಿದ್ದಾರೆ ಹೊರತು ಆ ಒಂದು ನಿಗಮ ಮಂಡಳಿಯಿಂದ ಯಾವುದೇ ಕ್ರಿಯೆ ಯೋಜನೆಗಳಿಗೆ ಅನುದಾನವನ್ನ ಅನುದಾನವನ್ನ ಅವರು ಹಂಚಿಕೆಯನ್ನು ಮಾಡಿಲ್ಲ ಅಥವಾ ಇಲಾಖೆನಲ್ಲೂ ಸಹ ಅನುದಾನ ಅನುದಾನವನ್ನ ಇಲ್ಲ. ಹೀಗಾಗಿ ಮೊನ್ನೆ ನಡೆದಂತ ವಿಚಿತ್ರ ಅಂತಂದ್ರೆ ಇತ್ತೀಚೆಗೆ ಆದಂತ ಕೃಷ್ಣ ಜಲಭಾಗ್ಯ ನಿಗಮದ ಏನು ಭೂಮಿ ಭೂ ಸ್ವಾಧೀನ ಸಂಬಂಧಪಟ್ಟಂತೆ ಸುಮಾರು ಒಂದೂವರೆ ಲಕ್ಷ ಕೋಟಿಯನ್ನ ರಾಜ್ಯ ಸರ್ಕಾರ ಈ ಒಂದು ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಕಾಮಗಾರಿಗೆ ಮತ್ತು ಭೂ ಸ್ವಾಧೀನ ಪ್ರಕ್ರಿಯೆಗೆ ಅನುದಾನವನ್ನ ಹೊಂದಾಣಿಕೆ ಮಾಡಬೇಕಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಮೊದಲೇ ಅನುದಾನ ಇಲ್ಲ. ಇನ್ನು ಸಾಲ ಎತ್ತುವಳಿ ಮಾಡ್ಲಿಕ್ಕೂ ಅದರ ಅದರ ಒಂದು ಲಿಮಿಟೇಷನ್ ಕ್ರಾಸ್ ಆಗಿ ಹೋಗಿದೆ. ಇನ್ನು ಉಳಿದಂತ ನಿಗಮ ಮಂಡಳಿಗಳ ಅಧ್ಯಕ್ಷರಿಗೆ ಹೇಗೆ ಅವ್ರಿಗೆ ವೇತನವನ್ನ ಮತ್ತು ಅವರು ಆ ಒಂದು ಇಲಾ ಅನುದಾನವನ್ನ ಕೊಡ್ತಾರೆ ಅಂತ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ಹೀಗಾಗಿ ಒಟ್ಟಾರೆಯಾಗಿ ಮುಂಬರುವಂತ ಸ್ಥಳೀಯ ಸಂಸ್ಥೆ ಚುನಾವಣೆ, ವಿಶೇಷ ಅಂದ್ರೆ ಏನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಬಿಬಿಎಂಪಿ ಚುನಾವಣೆಗಳು, ಮಹಾನಗರ ಪಾಲಿಕೆ ಚುನಾವಣೆ ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಅಧಿಕಾರ ಕೊಟ್ಟಿದ್ದೆ ಅದರಲ್ಲಿ ಅವರು ಮುಂಚೂಣಿಯಲ್ಲಿ ನಿಂತ್ಕೊಂಡು ಚುನಾವಣೆಯಲ್ಲಿ ಕೆಲಸ ಮಾಡ್ತಾರೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ನಿಗಮ ಮಂಡಳಿ ಅಧ್ಯಕ್ಷರ ಪಟ್ಟಿಯನ್ನ ಸಿದ್ಧಪಡಿಸಿ ಅನುಮೋದನೆ ಕೊಡಲಾಗಿದೆ. ಹೀಗಾಗಿ ಈ ಒಂದು ಆದೇಶ ಹೊರಬಿದ್ದ ನಂತರ ಅವರೆಲ್ಲರಿಗೂ ಅಧಿಕೃತವಾಗಿ ತಮ್ಮ ಇಲಾಖೆಗಳಲ್ಲಿ ಕಾರ್ಯ ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ಅವ್ರಿಗೆಲ್ಲರಿಗೂ ಯಾವ ಸ್ವರೂಪದಲ್ಲಿ ಅನುದಾನವನ್ನು ಹಂಚಿಕೆಯನ್ನು ಮಾಡ್ತಾರ ಅಥವಾ ಇರುವಂತ ಅನುದಾನವನ್ನ ಬಳಸ್ಕೊಳ್ಳಿ ಅಂತ ಆದೇಶ ಕೊಡ್ತಾರ ಅಂತ ಒಂದು ಕಾದ್ ನೋಡಬೇಕಾಗಿದೆ. ಒಟ್ಟಾರೆಯಾಗಿ ವಿಜಯದಶಮಿ ವೇಳೆಗೆ ಎರಡು ವರ್ಷದ ನಂತರ ವಿಜಯದಶಮಿ ವೇಳೆಗೆ ಏಳ್ನೂರು ಜನ ಕಾರ್ಯಕರ್ತರು, ಅದೇ ರೀತಿ ಸುಮಾರು ಮಾಜಿ ಎಂ ಎಲ್ ಎಗಳು, ಮಾಜಿ ಅಧ್ಯಕ್ಷಗಳು, ಜಿಲ್ಲಾ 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 ಅಧ್ಯಕ್ಷಗಳಿಗೆ ಸೇರಿದಂತೆ ಒಟ್ಟು ಮೂವತ್ತೆಂಟು ಜನರಿಗೆ ನಿಗಮದ ಅಧ್ಯಕ್ಷ ಸ್ಥಾನವನ್ನ ರಾಜ್ಯ ಸರ್ಕಾರ ನೀಡಿದೆ. ಸಂಪತ್.
ರಾಜಪ್ಪ, ಇದೇ ಮೂವತ್ತೊಂಬತ್ತು ಹೆಸರುಗಳು ಫೈನಲ್ ಆಗಬಹುದು ಅಥವಾ ಈ ಹೆಸರುಗಳನ್ನ ನೋಡಿದ ಮೇಲೆ ಅಸಮಾಧಾನ ಮತ್ತಷ್ಟು ಉಂಟಾಗಬಹುದಾ ಹೇಗೆ?
ಸಂಪತ್, ಬಹುತೇಕ ಯಾವ ಪಟ್ಟಿಗಳನ್ನ ಪ್ರಕಟ ಮಾಡಿದ ಸಂದರ್ಭದಲ್ಲೂ ಸಹ ಆಕಾಂಕ್ಷಿಗಳು ಸಹಜವಾಗಿ ಅವ್ರಿಗೆ ಅವಕಾಶ ಸಿಗದಿದ್ದಾಗ ಆಕ್ರೋಶಗೊಳ್ಳುವಂತ ಸಹಜ. ಹಾಗಾಗಿ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಎರಡೂವರೆ ವರ್ಷದ ನಂತರ ಈಗ ಮೊದಲ ಹಂತದಲ್ಲಿ ಯಾರಿಗೆಲ್ಲ ಮಾಡಿದ್ದಾರೆ ಆ ಒಂದು ಅಧ್ಯಕ್ಷ ಸ್ಥಾನ ಅಧ್ಯಕ್ಷರಿಂದ ರಾಜೀನಾಮೆ ಪಡೆದು ಮತ್ತೊಂದು ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ. ಅಂತಂದ್ರೆ ಎರಡನೇ ಹಂತದ ಹಂತದಲ್ಲಿ ಎರಡೂವರೆ ವರ್ಷದ ಬಳಿಕ. ಹಾಗಾಗಿ ಇನ್ನು ಇನ್ನು ಕೇವಲ ಇನ್ನು ನಾಲ್ಕೈದು ತಿಂಗಳಲ್ಲಿ ಮತ್ತೊಂದು ಪಟ್ಟಿ ಪ್ರಕಟವಾಗುವಂತ ಸಾಧ್ಯತೆ. ಈಗ ಯಾರೆಲ್ಲ ಅಧ್ಯಕ್ಷರಾಗಿದ್ದಾರೆ ಆ ಒಂದು ಅಧ್ಯಕ್ಷರ ಸ್ಥಾನವನ್ನ ಅಥವಾ ಅವರಿಂದ ರಾಜೀನಾಮೆ ಪಡೆದು ಎರಡನೇ ಹಂತದ ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾರೆಲ್ಲ ಅಸಮಾಧಾನ ಅಸಮಾಧಾನ ದಲಿತರು ಇದ್ದಾರೆ ಮತ್ತು ಯಾರಿಗೆಲ್ಲ ಅವಕಾಶ ಸಿಕ್ಕಿಲ್ಲ ಅವ್ರಿಗೆಲ್ಲ ಅವಕಾಶವನ್ನು ನೀಡುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಅಸಮಾಧಾನಗೊಂಡವ್ರನ್ನ ಸಮಾಧಾನ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರದ ಬಳಿ ಮತ್ತೊಂದು ತಂತ್ರ ಇದೆ, ಅದನ್ನು ಬಳಸ್ಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ಪ್ರಯತ್ನ ಮಾಡಬಹುದು. ಹಾಗಾಗಿ ಈಗ ಯಾರಿಗೆಲ್ಲ ಸಿಕ್ಕಿಲ್ಲ ಅವ್ರನ್ನ ಅವ್ರನ್ನ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶವನ್ನ ಕೊಡ್ತೇವೆ, ಅಥವಾ ಮುಂಬರುವಂತ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಅವ್ರಿಗೆ ಕಾರ್ಪೊರೇಷನ್ ಎಲೆಕ್ಷನ್ ನಿಲ್ಲುವಂತ ಅವಕಾಶ ಇರ್ಬೋದು, ಅಥವಾ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಅವಕಾಶ ಸಿಗುವಂತ ಇರ್ಬೋದು, ಅಥವಾ ಕಾರ್ಪೊರೇಷನ್ ಮೇಯರ್ ಮತ್ತು ಉಪಮೇಯರ್ ಆಗುವಂತ ಸಾಧ್ಯತೆ ಇರ್ಬೋದು. ಈ ರೀತಿ ಬೇರೆ ಬೇರೆ ಅವಕಾಶಗಳು ರಾಜ್ಯ ಸರ್ಕಾರದ ಮುಂದೆ ಇದೆ. ಅದನ್ನ ಮುಂದಿಟ್ಕೊಂಡು ಅವ್ರು ಅವ್ರಿಗೆ ಭರವಸೆಯನ್ನು ಕೊಡುವಂತ ಸಾಧ್ಯತೆ ನಿಚ್ಚಳವಾಗಿ ಕಂಡು ಬರ್ತಾ ಇದೆ. ಸಂಪತ್.
Thank you Rajappa Suttur ತಮ್ಮ ಡೀಟೇಲ್ಸ್ಗಾಗಿ. ಗಮನಿಸಬೇಕಾದಂಥ ವಿಚಾರ, ಎರಡು ವರ್ಷಗಳಿಂದ ನಿರಂತರವಾಗಿ ನಿಗಮ ಮಂಡಳಿ ಅಧ್ಯಕ್ಷರಿಗಾಗಿ ಕಾದವರು ಸಾಕಷ್ಟು ಜನ. ಈಗ ಮೂವತ್ತೊಂಬತ್ತು ಹೆಸರುಗಳು ಫೈನಲ್ ಆಗಿವೆ ಎನ್ನಲಾಗ್ತಾ ಇದೆ. ಹೈಕಮಾಂಡ್ ಇದಕ್ಕೆ ಅಂತಿಮ ಮುದ್ರೆ ಒತ್ತೋದು ಅಥವಾ ಅಧಿಕೃತ ಆದೇಶ ಒಂದೇ ಬಾಕಿ ಇದೆ. ಮೂವತ್ತೊಂಬತ್ತು ನಿಗಮಗಳ ಅಧ್ಯಕ್ಷರ ಪಟ್ಟಿ ಬಿಡುಗಡೆ ಬಾಕಿ ಇರುವಂಥದ್ದು. ನಿರ್ದೇಶಕರ ನೇಮಕಾತಿ ಬಹುತೇಕ ಅಂತಿಮ ಆಗಿದೆ ಎನ್ನಲಾಗ್ತಾ ಇದೆ. ಕೆಲವೇ ದಿನಗಳಲ್ಲಿ ನಿರ್ದೇಶಕರ ಪಟ್ಟಿ ಬಿಡುಗಡೆ ಆಗುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ.